Hi everyone, welcome back to my YouTube channel. ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಡೈಲಿ ವ್ಲಾಗ್ ಆಗಿರುತ್ತೆ. ಸೊ ಆ ಡೈಲಿ ವ್ಲಾಗಲ್ಲಿ ನಾನು ಮಾಡ್ತಿರೋ ಮೊದಲನೇ ಕೆಲಸ ಬಂದ್ಬಿಟ್ಟು ನನ್ನ ಕಾರ್ ಅಂದರೆ ಸ್ವಿಫ್ಟ್ನ ಕೂಲೆಂಟ್ ಫುಲ್ಲು ಹೊಗೆ ಹಾಕ್ಸ್ಕೊಂಡ್ಬಿಟ್ಟಿದೆ. ಅಂದರೆ ಡ್ರೈ ಆಗಿಲ್ಲ, ಟ್ರಾನ್ಸ್ಪರೆಂಟಾಗಿ ಕನ್ವರ್ಟ್ ಆಗಿಬಿಟ್ಟಿದೆ. ಅಂದರೆ ವಾಟ್ರಿ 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 ಥರ ಆಗಿಬಿಟ್ಟಿದೆ. ಸೊ ಅದನ್ನು ಫಸ್ಟ್ ಇವಾಗ ಹೋಗ್ಬಿಟ್ಟು ಪೆಟ್ರೋಲ್ ಬಂಕಲ್ಲಿ ಅಥವಾ ಮೆಕ್ಯಾನಿಕ್ ಶಾಪ್ ಹತ್ರ ಹೋಗ್ಬಿಟ್ಟು ಅದನ್ನು ಚೇಂಜ್ ಮಾಡಿಸ್ಕೊಂಡು ಬರೋಣ ಬನ್ನಿ. ಏನೇ ನೋಡ್ತಾ ಇದೆಯಾ? ಚೆನ್ನಾಗಿರ್ಲಿಲ್ವಾ ಇಂಟ್ರೋ? ನಾನು ನನ್ನ ಚಾನಲ್ ಇಂಟ್ರೋನ ಇಲ್ಲಿ ಮಾಡ್ತಾ ಇದ್ರೆ ಈ ಕಡೆಯಿಂದ ನಮ್ಮ ಆಡಿಯನ್ಸ್ ಕುತ್ಕೊಂಡು ನೋಡ್ತಾ ಇದ್ದಾರೆ ನೋಡಿ. ಆ ಆಡಿಯನ್ಸ್ ಮಲಗಿದ್ದಾರೆ, ಈ ಆಡಿಯನ್ಸ್ ನೋಡ್ತಾ ಇದ್ದಾರೆ. ಏನು ಮಾಡಿದ್ ಬಾಯ್ಲಿ ಇಷ್ಟೊತ್ತರೆಗೂ? ಏನು ಮಾಡಿದ್ ನೀನು? ಅಲ್ಲ, ಆವಾಗಲೇ ಕುತ್ಕೊಂಡು ಡೌ ಮಾಡ್ತಾ ಇದೆಯಲ್ಲ, ಆ ಥರ ಮಾಡು, ಕುತ್ಕೋ. ಹುಷಾರಾಗಿ ನೋಡ್ಕೊಂಡಿರೋ ಚಾರ್ಲಿನ, ಆಯ್ತಾ? ಹಾಂ, ಊಟ ಎಲ್ಲ ಮಾಡಿಸ್ಕೊಂಡು ನೋಡ್ಕೊಂಡಿರು. ನೀನು ಎಲ್ಲಿಗೆ ಬರ್ತಾ ಇದೆಯಾ? ನೋ, ಟೈಮ್ ಆಯ್ತಲ್ಲ ಅವನಿಗೆ. ಓ, ಒಂದು ಗಂಟೆ. ಸರಿ ಬಾ, ಸುಸು ಮಾಡಿಸ್ಬಿಡ್ತೀನಿ. ಕ್ಲಾಸ್ ಮಾಡಿ ಅಂದರೆ ನಿಮ್ದೇನು ರೀ, ರೋಡಲ್ಲಿ ಆಟೆ ಹೊಡ್ಕೊಂಡು ನಿಂತಿದ್ರಲ್ರಿ ರೀ.
ನನ್ ಮತ್ತೆ ಕಾಲ್ ಮಾಡಿದಾಳೆ ಮಾತಾಡ್ತಿದ್ದೀನಿ.
ಅಯ್ಯೋ, ಹೋಗ್ರಿ ಅಲ್ಲಿ ಒಳಗಡೆ ಕ್ಲಾಸ್ ಕೆಲಸ ನೋಡೋಗ್ರಿ ರೀ.
ಏ ಹೋಗ, ನೀನೇನ್ ಮಾಡ್ತಿದ್ಯಾ?
ಹಾಂ, ಮಾಟು ಮಾಟು ಮಧ್ಯ ನನಗೆ ಕೆಲಸ ಇದೆ. ನಾನು ಕಾರ್ನ ಮೆಕ್ಯಾನಿಕ್ ಶಾಪಿಗೆ ತೊಗೊಂಡು ಹೋಗ್ತಾ ಇದ್ದೀನಿ.
ಇವ್ನು ಯೂಟ್ಯೂಬ್ ಮಾಡ್ಕೊಂಡವನೇ ಮುಚ್ಚಿ ಬಂದು ಬಂದು ವಿಡಿಯೋ ಮಾಡ್ತಾನೆ.
ಕಾರ್ ಮೆಕ್ಯಾನಿಕ್ ಶಾಪಿಗೆ ತೊಗೊಂಡು ಹೋಗ್ತಾ ಇದ್ದೀನಿ. ಕಾರ್ ಮೆಕ್ಯಾನಿಕ್ ಶಾಪಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ನಾನು. ನೀವೇನು ಮಾಡ್ತಾ ಇದ್ದೀರಾ? ಏಳೊಬ್ಳು ಬಂದ್ಬಿಟ್ಲು. ಹಾಂ, ಕಿರ್ಚಾಡ್ತಿದ್ವಿ ಅಂತ ಬಂದ್ಬಿಟ್ಲು ಗೈಸ್. ನಾನು ನಮ್ಮ ಅತ್ತಲ್ಲಿ ಕಿರ್ಚಾಡ್ತಿದ್ವಿ ಅಂತ ಬಂದ್ಬಿಟ್ಟು ಬೈತಾ ಇದ್ದಾಳೆ. ತಳ್ಳು ತಳ್ಳು ತಳ್ಳು, ನೀಟಾಗಿ ತಳ್ಳು, ತಳ್ಬಿಡೆ. ಡ್ರೈವಿಂಗ್ ಕಲ್ಸ್ಕೊಟ್ಟಿದ್ದೆ ನಾನು ನಿನಗೆ, ನನಗೆ ಹೇಳ್ಕೊಡಕ್ ಬರ್ತೀಯ ನೀನು ಡೌರಾಣಿ. ಹಾ ಯಪ್ಪ, ಹನ್ನೆರಡು ಐವತ್ತೆಂಟು, ಎಷ್ಟು ಬಿಸಿಲು. ಸೊ ಇವಾಗ ನಾನು ಹೋಗ್ತಿರೋ ಜಾಗ ಬಂದ್ಬಿಟ್ಟು ಶೆಲ್ ಫ್ಯೂಯಲ್ ಸ್ಟೇಷನ್. ಇಲ್ಲಿ ಮೊನ್ ಮೊನ್ನೆ ತಾನೇ ಹೊಸ ರೋಡ್ ಮಾಡಿದ್ದಾರೆ ಗೈಸ್. ಈ ರೋಡು ಅಲ್ಲೇ ಜೆ ಸಿ ಬಿ ಕೆಲಸ ನಡೀತಾ ಇದೆ. ಈ ಆರೆಂಜ್ ಕಲರ್ ಫ್ಲಾಗ್ ಬಂದ್ಬಿಟ್ಟು ನಿನ್ನೆ ನಮ್ಮ ಏರಿಯಾ ಅಲ್ಲಿ ಶಿವಕುಮಾರ್ ಸ್ವಾಮೀಜಿ ಅವರ ಪುಣ್ಯ ಸ್ಮರಣೆ ಎಲ್ರಿಗೂ ದಾಸೋಹ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಸೊ ಅದ್ರದ್ದು ಇದೆಲ್ಲ ನೆನ್ನೆ ಚೆನ್ನಾಗಾಯ್ತು ಫಂಕ್ಷನ್ ಅಂತ ಅನ್ಕೊಂತೀನಿ. ನಮಗೂ ಸಿಕ್ತು ಪಲಾವ್, ಮೊಸರನ್ನ ಮತ್ತೆ ಲಾಡು, ಅಲ್ಟಿ ಆಗಿತ್ತು ಟೇಸ್ಟು. ಈ ಹೋಟೆಲ್ಗೆ ಹೋಗ್ಬೇಕು ಅಂತ ಅನ್ಕೊಂತಾನೆ ಇದ್ದೀನಿ, ಹೋಗಕ್ ಆಗ್ತಾನೇ ಇಲ್ಲ. ಇಲ್ಲಿರೋ ಟ್ರಾಫಿಕ್ ನೋಡ್ಬಿಟ್ಟು ಹೋಗ್ಬಾರ್ದು ಅನ್ಸ್ಬಿಡುತ್ತೆ, ಅಷ್ಟು ಟ್ರಾಫಿಕ್ ಇರುತ್ತೆ ಈ ಜಂಕ್ಷನ್ ಅಲ್ಲಿ ಯಾವಾಗಲೂ. ಏನಕ್ಕೆ ನಾನು ಶೆಲ್ಗೆ ಹೋಗ್ತಾ ಇರೋದಂದ್ರೆ ನೋಡಿ, ಅಲ್ಲಿ ನಾವೇನೇ ಪರ್ಚೇಸ್ ಮಾಡಿದ್ರು ಅಥವಾ ಆಯಿಲ್ ಚೇಂಜ್, ಕೂಲೆಂಟ್ ಚೇಂಜ್ ಏನಾದ್ರು ಮಾಡಿಸ್ಕೊಂಡ್ರೆ ಇದಕ್ಕೆ ಪಾಯಿಂಟ್ಸ್ ಆ್ಯಡ್ ಆಗುತ್ತೆ. ಆಮೇಲೆ ಎಮರ್ಜೆನ್ಸಿ ಟೈಮಲ್ಲಿ ನಾವೇನಾದ್ರೂ ಇವಾಗ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಏನಾದರೂ ತೊಗೊಬೇಕಂತ ಅನ್ಸುತ್ತೆ, ಈ ಪಾಯಿಂಟ್ಸ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಇಮಿಡಿಯೇಟಾಗಿ ನಾವು ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ ಅದೊಂದು ಅಡ್ವಾಂಟೇಜಸ್ ತುಂಬಾ ಚೆನ್ನಾಗಿದೆ. ಸೊ ಅಲ್ಲಿ ರ್ಯಾಂಪ್ ಮೇಲೆ ಬೇಡ, ಇಲ್ಲೇ ಹಾಕಿ ಅಂತ ಹೇಳ್ತಾ ಇದ್ದಾರೆ ಇವರು.
ಅದು ಕೆಳಗಡೆ ವಾಲ್ಗೆ ರ್ಯಾಂಪ್ ಮೇಲೆ ಹಾಕೊಬೇಕಿತ್ತಲ್ವ?
ಇಲ್ಲೇ ಇದೆ.
ಸಿಗುತ್ತಾ? ಕೈಗೇನೆ ಸಿಗುತ್ತಾ?
ಹಾಂ, ಸಿಗುತ್ತೆ. ಓಪನ್ ಆಗಿದೆ.
ಎಷ್ಟು ಲೀಟರ್ ಹಿಡಿಯುತ್ತೆ ಅದು total? Six litres.
One litre ತಗೋ.
ಸ್ವಿಫ್ಟ್ಗೆ ಟೋಟಲ್ ಕೂಲೆಂಟ್ ಕೆಪಾಸಿಟಿ ಬಂದ್ಬಿಟ್ಟು ಸಿಕ್ಸ್ ಲೀಟರ್ ಅಂದರೆ ಒಂದು bottle three seventy nine.
E sixty आता था, बैटरी को डालने के।
Water ಏನೇ ನೋಡಿ ಗೈಸ್, ಇದನ್ನ ರಿಮೂವ್ ಮಾಡೋದಕ್ಕೆ ಒನ್ ಏಯ್ಟಿ ರುಪೀಸ್ ಒಂದು ಜೆಲ್ ಬರುತ್ತಂತೆ ಶೆಲ್ಲಲ್ಲಿ, ಅದನ್ನ ಹಾಕಿ ಇದು ಬರಲ್ಲ, ಫಾರ್ಮೇಶನ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಫಸ್ಟ್ ಇದನ್ನ ಹಾಕ್ಸ್ಕೊಳ್ಳೋಣ, ಆಮೇಲೆ ಇದನ್ನ ನೋಡೋಣ. ಫುಲ್ ಖಾಲಿ ಆಗಿದೆ ಇವಾಗ. ಒಂದು ಒಂದು कितना परसेंट डिस्काउंट आता है भाई?
डिस्काउंट नहीं।
नहीं, फिक्सेड। शेल मेंबर हूँ मैं।
हाँ, कुछ भी, मैं भी स्टाफ हूँ, मेरे को भी नहीं देता।
कोई भी नहीं देता है।
ಎರಡು.
ಮೂರನೇ ಬಾಟ್ಲ್ ಹಾಕ್ತಾ ಇದ್ದಾರೆ. ಒಂದು ಬಾಟಲ್ಲು ಆವಾಗಲೇ ನೋಡಿದ್ದೀರ, three seventy nine into six, three seven nine into six. ನಾಲ್ಕನೇ ಬಾಟ್ಲು ಹೋಯ್ತಾ ಐತೆ. करने के बाद कितना किलोमीटर जा सकते हैं हम?
Twenty thousand.
Twenty thousand. ಐದನೇ ಬಾಟ್ಲ್ ಹಾಕ್ತಾ ಇದ್ದಾರೆ ಇವಾಗ. ಇಂಜಿನ್ನ ಸ್ಟಾರ್ಟ್ ಮಾಡೋಣ ಕರು. ಬಟ್ not the least, ಆರನೇ ಲೀಟ್ರ್ ಬಾಟ್ಲು ಹೋಗ್ತಾ ಇದೆ ನಮ್ಮ ಗಾಡಿ ಒಳಗೆ. ಇದು ಡ್ರೈ ಆಗತ್ತಾ?
ಇಲ್ಲ, ಡ್ರೈ ಆಗುತ್ತೆ.
ಇಲ್ಲಲ್ಲ?
ಏರ್ ಔಟ್ ಆದಮೇಲೆ ಸ್ವಲ್ಪ ಆಗುತ್ತೆ, ಸ್ವಲ್ಪ ಇದೆ.
ಓಕೆ, ಸೊ ಅದ್ರದ್ದು ಏರ್ ಔಟ್ ಆದಮೇಲೆ ಇದನ್ನು ನಾವು ಟಾಪ್ ಅಪ್ ಮಾಡ್ಕೊಳ್ಳೋದಕ್ಕೆ ಕಾಲ್ ಭಾಗ ಇದೆ ಅಷ್ಟೇ, ಇಟ್ಕೊಳ್ಳೋಣ. ಕ್ಯಾಪ್ ಕ್ಲೋಸ್ ಆಯಿತು, ಟೈಟಾಗಿ ಕ್ಲೋಸ್ ಮಾಡಬೇಕು. ಕಾಂಪ್ಲಿಮೆಂಟ್ರಿಯಾಗಿ ನಮಗೆ ವಿಂಡ್ ಶೀಲ್ಡ್ನ ಕ್ಲೀನ್ ಮಾಡಿಕೊಡ್ತಾರೆ. ಫ್ಯೂಲ್ ಹಾಕ್ಸ್ಕೊಂಡ್ರೆ, ಆಯಿಲ್ ಚೇಂಜ್ ಮಾಡಿಸ್ಕೊಂಡ್ರೆ, ಕೂಲೆಂಟ್ ಚೇಂಜ್ ಮಾಡಿಸ್ಕೊಂಡ್ರೆ ಕಾಂಪ್ಲಿಮೆಂಟ್ರಿಯಾಗಿ ವಿಂಡ್ ಶೀಲ್ಡ್ನ ವಾಶ್ ಮಾಡ್ತಾರೆ.
ಈ ಥರದೊಂದು ತಂದಿಡ್ಕೊಬೇಕು ನಮ್ಮ ಮನೆಯಲ್ಲಿ <laughs> ಕ್ವಿಕ್ ವಾಶ್ಗೆ. ಯಾವ್ದು ಅಕೌಂಟಾ? ಓಕೆ, ಹಾಗೆ भी दे दिया ना आपका. मेरा चैनल को सब्सक्राइब करना चाहिए आप.
हाँ,
फोन ओपन कीजिए.
मेरे पास तो अभी फ़ोन नहीं।
ಫೈನಲಿ ಇಲ್ಲಿಗೆ ಬಂದಿದ್ದ ಕೆಲಸ ಮುಗೀತು. ಇವಾಗ ಕಾರ್ನ ಸ್ಟಾರ್ಟ್ ಮಾಡಿಕೊಂಡು ಬಿಲ್ಲು ನನಗೆ ಬಂದಿದ್ದು ಟೋಟಲ್ ಎರಡು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ರೂಪಾಯಿ. ನಾನೇನು ಕೌಂಟ್ ಮಾಡಿದ್ದೆ ಅದೇ ಬಂತು. ಪ್ಲಸ್ ಶೆಲ್ ಆ್ಯಪಲ್ಲಿ ಪಾಯಿಂಟ್ಸ್ ಆ್ಯಡ್ ಆಗಿದೆಯಂತೆ. ಅದು ಎಷ್ಟು ಬಂದಿದೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನೋಡೋಣ. ಶೆಲ್ ಆ್ಯಪ್ ಓಪನ್ ಮಾಡಿಬಿಟ್ಟು, ಓ ಸೂಪರ್, ಹಂಡ್ರೆಡ್ ಪಾಯಿಂಟ್ಸ್ ಇತ್ತು, four fifty four points add ಆಗಿದೆ. ಇದನ್ನು ಯಾವಾಗಲಾದರೂ ಯೂಸ್ ಮಾಡ್ಕೊಳ್ಳೋ ಟೈಮಲ್ಲಿ ಯೂಸ್ ಮಾಡ್ಕೊಳ್ಳೋಣ. ಬನ್ನಿ, ಇವಾಗ ಇಲ್ಲಿಂದ ಜಾಗ ಖಾಲಿ ಮಾಡೋಣ. Thank you, bye bye bye. ಓ, ಇದು ನೋಡಿ, ಫುಲ್ ಜಾಮ್ ಆಗಿಬಿಟ್ಟಿದೆ can. ಇರಲ್ಲಿ ರಿವರ್ಸ್ ಗೇರ್ ಟು. ಇದು ಕ್ಯಾಮ್ರಾನೇ ಸರಿ ಮಾಡಿಸಿಲ್ಲ ನಮ್ಮ ಮಾವ ಅಷ್ಟೇ. ನನಗೆ ಇವಾಗ ಹೇಳ್ತಾನೆ ಇದ್ದಾರೆ, ನಾನು ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳ್ತಾನೆ ಇದ್ದೀನಿ. ಇವಾಗ ಕ್ಯಾಮ್ರಾ ಆಕ್ಸೆಸರೀಸ್ ಎಲ್ಲ ಫಿಟ್ ಮಾಡ್ತಾರಲ್ಲ, ಆ ಶಾಪ್ಗೆ ಹೋಗ್ಬಿಟ್ಟು ಫಸ್ಟ್ ಆ ಕ್ಯಾಮ್ರಾ ಏನಾಗಿದೆ ಅಂತ ಚೆಕ್ ಮಾಡಿಸ್ಬೇಕು. ರಿವರ್ಸ್ ತೆಗಿಬೇಕು, ಬ್ಯಾಕಲ್ಲಿ ಏನಿದೆ ಅನ್ನೋದೇ ಗೊತ್ತಾಗಲ್ಲ ಗುರು. ಆಮೇಲೆ ಏನಕ್ಕೆ ಬೇಕು ಸುಮ್ಮನೆ ರಿಸ್ಕು. ಬನ್ನಿ, ಫಸ್ಟ್ ಹೋಗ್ಬಿಟ್ಟು ಚೇಂಜ್ ಮಾಡ್ಸೋಣ. ಎಲ್ಲೆಲ್ಲಿಂದ ಬರ್ತಾರೆ ಗುರು? ಇಲ್ಲೇ ಎಲ್ಲೋ ಒಂದು ಯುನಿಕ್ ಕಾರ್ ಡೆಕೋರ್ ಅಂತ ಇದೆ. ಎಸ್, ಓಪನ್ ಇದೆಯಾ? ಓಪನ್ ಇದೆ, ಕೇಳೋಣ ಬನ್ನಿ. ಫೈನಲಿ ತಂದು ನಿಲ್ಸ್ಕೊಂಡಿದ್ದೀನಿ. ಡಿಕ್ಕಿ ಓಪನ್ ಮಾಡಿಸಿದ್ದಾರೆ. ಮೋಸ್ಟ್ಲಿ ಇಲ್ಲಿ ಯಾವುದೋ ವೈರಿಂಗ್ ಬಿಟ್ಟೋಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಗೊತ್ತಿಲ್ಲ. ಗೈಸ್, ಕಾರ್ನ ಮೇಲ್ಗಡೆ ಮಾತ್ರ ಫುಲ್ ಶೈನಿಂಗ್ ಇಟ್ಕೊಂತೀವಿ, ಇದ್ರೊಳಗಡೆ ಎಲ್ಲ ಏನು ಕ್ಲೀನ್ ಮಾಡೋಣ ಯಪ್ಪ.
Single door is Android auto CarPlay.
Okay, so ಇವಾಗ ವಿಷಯ ಏನಪ್ಪಾ ಅಂದ್ರೆ, ಈ ಸಿಸ್ಟಮ್ಮು ಹೊಗೆ ಹಾಕಿಸ್ಕೊಂಡ್ಬಿಟ್ಟೈತೆ. ಸೊ ಇವಾಗ ಇದ್ರಲ್ಲಿ ಸದ್ಯಕ್ಕೆ ಏನು ಡಿಸ್ಪ್ಲೇ ಬರ್ತದೆ ಅದು ಮಾತ್ರ ಕಂಪ್ಲೀಟು. ಹಿಂದೆ ಕ್ಯಾಮ್ರಾ ಸೆನ್ಸಾರ್ಸ್ ಏನು ಬರುತ್ತೆ ಅದು ಹೊಗೆ ಹಾಕಿಸ್ಕೊಂಡ್ಬಿಟ್ಟಿದೆಯಂತೆ. ಇವಾಗ ಅದನ್ನು ಕಮ್ ಚೇಂಜ್ ಮಾಡಿದ್ರೆ ಕಂಪ್ಲೀಟ್ ಸಿಸ್ಟಮ್ನೇ ಚೇಂಜ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿನಲ್ಲಿ ಅದು ಆಗದೆ ಇರೋ ಮಾತು. ಇವತ್ತಿನ ವ್ಲಾಗ್ ಇದೆ ಸಿಕ್ಕಾಪಟ್ಟೆ ಲೆಂತ್ ಆಗೋಯ್ತು ಅಂತ ಅನ್ಕೊಂತೀನಿ. Thank you so much for watching. Next ವ್ಲಾಗಲ್ಲಿ next ಹೊಸ ವಿಷಯದ ಜೊತೆ ಸಿಗೋಣ. Thank you so much, thanks for watching. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಿ you, bye.